ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಲ್ಲಿ ತುಂಬ ಸುಂದರವಾಗಿರುವಂಥ ಲೈಟ್ ವೇಟ್ ಆಭರಣಗಳನ್ನು ನೋಡೋಣ. ನಿಮಗೂ ಕೂಡ ಈ ನಾನು ತೋರಿಸುವಂಥ ಆಭರಣಗಳು ಇಷ್ಟ ಆಗ್ತಾವೆ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಆಗಿ ನೋಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಆಗದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವೇನಾದರೂ ಬೇರೆ ಥರ ಆಭರಣಗಳನ್ನು ಕೂಡ ನೀವು ಲೈಟ್ ವೇಟಾಗಿ ಮಾಡಿಸ್ಬೇಕಂದ್ರೆ ಈ ಜ್ಯುವೆಲರ್ ಶಾಪ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮಗೆ ಯಾವ ಥರ ಆಭರಣಗಳನ್ನು ನಾನು ತೋರಿಸ್ಬೇಕಂತಲೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ನಾನು ಅದೇ ಥರ ಲೈಟ್ ವೇಟ್ ಆಗಿರುವಂಥ ಆಭರಣಗಳನ್ನು ಕೂಡ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಇದು ಹೊಸ ಡಿಸೈನಲ್ಲಿ ಮಾಡಿರುವಂಥ ರೋಪ್ ಚೈನ್ ನೋಡ್ರಿ. ಇದಕ್ಕೆ ಸಿಲ್ಕಿ ರೋಪ್ ಡಿಸೈನ್ ಅಂತಾನು ಕರೀತಾರೆ. ಇದನ್ನು ನೋಡಿದರೆ 10 ಗ್ರಾಮ್ ಥರ ಕಾಣಿಸುತ್ತೆ, ಆದರೆ ಇದನ್ನು 5 ಗ್ರಾಮ್ನಲ್ಲೇ ಮಾಡಿಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಹಾಗೆ ಇದು 75 ಹಾಲ್ ಮಾರ್ಕಲ್ಲಿ ಮಾಡಿರೋದು ನೋಡಿ. ಇಷ್ಟ ಆಯ್ತಂದರೆ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿದರೂ ಕೂಡ ಅವರು ಡೀಟೇಲ್ಸ್ ಕೊಡ್ತಾರೆ. ಇದು ಲಕ್ಷ್ಮೀ ದೇವಿ ಪದಕ ನೋಡಿ, ಇದನ್ನು 3 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಹಾಗೆ ಇದು 75 KDMನಲ್ಲಿ ಮಾಡಿರೋದು. ಇಲ್ಲಿ ಕೆಳಗಡೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಅದ್ರ ಬದಲಾಗಿ ನೀವು ಬೇರೆ ಕಲರ್ ಸ್ಟೋನ್ ಕೂಡ ಹಾಕಿಸ್ಕೊಂಡು ಮಾಡಿಸ್ಕೋಬೋದು. ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ ನೀವು ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಇದು ಲೈಟ್ ವೇಟ್ ಆಗಿರುವಂಥ ರಿಂಗ್ ನೋಡ್ರಿ, ಕಿವಿಯಲ್ಲಿ ಹಾಕ್ಕೊಳ್ಳೋದು. 1 ವರ್ಷದಿಂದ ಇಲ್ಲಿ ನೀವು 8 ವರ್ಷದ ಮಕ್ಕಳಿಗೆ ಇದನ್ನು ಫಿಕ್ಸ್ ಮಾಡ್ಬೋದು ಕಿವಿಯಲ್ಲೇ. ಇಲ್ಲತ್ತಂದರೆ ನೀವು ಡೈಲಿ ವೇರ್ಗೆ ಕೂಡ ನೀವು ಈ ಥರ ಚಿಕ್ಕದಾಗಿ ಮಾಡಿಸ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಲೈಟ್ ವೇಟಲ್ಲಿ ಮಾಡಿದ್ದಾರೆ. ಇದನ್ನು ಎಷ್ಟು ಗ್ರಾಮ್ನಲ್ಲಿ ಮಾಡಿದ್ದಾರೆ ಅಂದರೆ 1 ಗ್ರಾಮ್ ಮೇಲೆ 440 ಮಿಲಿ ಇದೆ. ಇದು ಟೋಟಲಾಗಿ 1.5 ಗ್ರಾಮ್ ಅಂತಲೇ ಅಂದ್ಕೊಳ್ಳಿ. ತುಂಬ ಮುದ್ದಾಗಿದ್ದಾವೆ, ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ನಿಮ್ಗೆ ಇಷ್ಟ ಆಯ್ತಂದರೆ ವಾಟ್ಸಪ್ ಮಾಡಿ ಕೂಡ ನೀವು ಆರ್ಡ್ರ್ ಮಾಡ್ಬೋದು, ಇಲ್ಲತ್ತಂದರೆ ಡೈರೆಕ್ಟಾಗಿ ಕಾಲ್ ಮಾಡಿ. ಇದು ಕೂಡ ಲೈಟ್ ವೇಟ್ ಆಗಿ ಮಾಡಿರುವಂಥ ಕಿವಿ ಓಲೆಗಳು ನೋಡಿ. ಇದ್ರ ತೂಕ 2 ಗ್ರಾಮ್ ಮೇಲೆ 790 ಮಿಲಿ ಇದೆ. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಜುಮ್ಕ ಕೊಟ್ಟಿದ್ದಾರೆ ನೋಡಿ, ಅದರ ಮಧ್ಯದಲ್ಲಿ ಒಂದು ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಹಾಗೆ ಮೇಲೆ ನೋಡೋದಾತಂದರೆ ರೆಡ್ಡು, ಗ್ರೀನು ಮತ್ತು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಹಾಗೆ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ಪಲ್ಲಿ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಇದು ಲೈಟ್ ವೇಟಲ್ಲಿ ಮಾಡಿರುವಂಥ ಉಂಗುರ ನೋಡ್ರಿ, ಎಷ್ಟು ಮುದ್ದಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ ಅವರು. ನೀವು ಬೇರೆ ಕಲರ್ ಇಷ್ಟ ಆದರೆ ನೀವು ಆ ಸ್ಟೋನ್ನ ಹಾಕಿಸ್ಕೋಬೋದು. ಇದನ್ನು ಬರೀ 4 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಹಾಗೆ ಅದ್ರ ಬೆಲೆ ಕೂಡ ಕೊಟ್ಟಿದ್ದಾರೆ 27,000 ರೂಪಾಯಿ ಅಂತ ಹೇಳ್ಬಿಟ್ಟು. ಪ್ರತಿದಿನವೂ ಕೂಡ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ ಬಂಗಾರದ ರೇಟು. ಹಾಗಾಗಿ 1,000 ರೂಪಾಯಿ ಕಡಿಮೆ ಆಗ್ಬೋದು, ಇಲ್ಲತ್ತಂದರೆ ಹೆಚ್ಚು ಕೂಡ ಆಗ್ಬೋದು. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ 2 ನಂಬರ್ ಇದೆ, ಒಂದು ವಾಟ್ಸಪ್ ಇದೆ, ಒಂದೊಂದು ಕಾಲ್ ಮಾಡಿ ಮಾತಾಡ್ಬೋದು. ಇದು ಆ್ಯಂಟಿಕ್ ಜುಮ್ಕಾ ನೋಡ್ರಿ, ಎಷ್ಟು ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ ಅಲ್ವಾ. ನಿಮಗನ್ಸುತ್ತೆ ಇದು 10 ಗ್ರಾಮ್ನಲ್ಲಿ ಮಾಡಿರ್ಬೋದು ಅಂತ ಹೇಳ್ಬಿಟ್ಟು.
ಇದನ್ನು ಕೂಡ ಲೈಟ್ ವೇಟಾಗಿ ಮಾಡಿರೋದು, ಬರೀ 6 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ರಾಣಿ ಕಲರು ಸ್ಟೋನು ಮತ್ತು ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ. ನಿಮಗೆ ಇಲ್ಲಿ ಬೇರೆ ಕಲರ್ ಬೇಕಂದ್ರೂ ಕೂಡ ನೀವು ಹಾಕಿಸ್ಕೋಬೋದು. ನೀವು ಡೈರೆಕ್ಟಾಗಿ ಇವ್ರಿಗೆ ಕಾಲ್ ಮಾಡಿಬಿಟ್ಟು ಮಾತಾಡ್ಬೋದು. ಇವ್ರ ಶಾಪ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಇದು ಲೈಟ್ ವೇಟ್ ಆಗಿ ಮಾಡಿರುವಂಥ ಬೋರ್ಮಾಳ ನೋಡ್ರಿ. ನಮ್ಮ ಕಡೆ ಇದನ್ನು ಬೋರ್ಮಾಳ ಅಂತ ಕರೀತಾರೆ ಹುಬ್ಬಳ್ಳಿ ಕಡೆ. ಬೆಂಗಳೂರು ಸೈಡ್ ಅದು ಏನು ಕರೀತಾರಂತೆ ನಂಗೆ ಗೊತ್ತಿಲ್ಲ. ಇದನ್ನು ಜಸ್ಟ್ 5 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಇವಾಗ ಟ್ರೆಂಡ್ ಆಗಿಬಿಟ್ಟಿದೆ, ಇದೇ ಥರ ಚಿಕ್ಕ ಚಿಕ್ಕದಾಗಿ ಮಾಡಿಸಿ ಕೂಡ ಹಾಕ್ಕೊಳ್ತಾ ಇದ್ದಾರೆ. ಇದನ್ನು ಅರ್ಧ ತೊಲೆಯಾಗಿ ಮಾಡಿದ್ದಾರೆ. ನೀವೇನಾದರೂ ಇದಕ್ಕಿಂತ ಚಿಕ್ಕದಾಗಿ ಮಾಡಿಸ್ಬೇಕಂದ್ರೂ ಕೂಡ ಲೈಟ್ ವೇಟಾಗಿ ಮಾಡಿಕೊಡ್ತಾರೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದು ಒಂದು ಹಾಕ್ಕೊಂಡ್ರೆ ಸಾಕು, ಕೊಳು ತುಂಬೋಗಿರುತ್ತೆ. ಇದು 5 ಗ್ರಾಮ್ ಅಂತ ಯಾರೂ ಕೂಡ ಹೇಳೋದಿಲ್ಲ ನೋಡಿ. ಇಷ್ಟ ಆಯ್ತಂದರೆ ಅಲ್ಲಿ ನಂಬರ್ ಕೂಡ ಕೊಟ್ಟಿದ್ದೀನಿ ನಾನು, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವ್ರ ಶಾಪ್ ಇರೋದು ಹಾನಗಲ್ಲು, ಹಾವೇರಿ ಡಿಸ್ಟಿಕ್ಕಲ್ಲಿ. ಇದು ಲೈಟ್ ವೇಟ್ ಜುಮ್ಕಾ ನೋಡ್ರಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಪ್ರತಿದಿನವೂ ಕೂಡ ನೀವು ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ತೂಕ 2.5 ಗ್ರಾಮ್ ಇದೆ, ಅಂದರೆ 2 ಗ್ರಾಮ್ ಮೇಲೆ 500 ಮಿಲಿ ಇದೆ ನೋಡಿ. ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಇಲ್ಲಿ ಇನ್ನೊಂದು ಥರ ಇದೆ ನೋಡ್ಬೋದು. ಇದು 2 ಗ್ರಾಮ್ ಮೇಲೆ 770 ಮಿಲಿ ಇದೆ, ಅಂದರೆ 2.5 ಗ್ರಾಮ್ ಮೇಲೆ ಸ್ವಲ್ಪ ಜಾಸ್ತಿ ಇದೆ. ಇದು ನೀವು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡ್ಬೋದು. ನೀವು ಇವತ್ತಿನ ರೇಟು ತಿಳ್ಕೊಬೇಕಂದ್ರೂ ಕೂಡ ಇವ್ರಿಗೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಮಾತಾಡಿದರೆ ಇವರು ಎಲ್ಲ ತರಹದ ಮಾಹಿತಿ ಕೂಡ ಕೊಡ್ತಾರೆ. ಇವ್ರ ಶಾಪ್ ಇರೋದು ಹಾವೇರಿ ಡಿಸ್ಟಿಕ್ ಹಾನಗಲ್ಲಲ್ಲಿ ಪಾಂಡುರಂಗ ಜ್ಯುವೆಲರ್ಸ್ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಇದು ಬೆಂಡೋಲಿ ನೋಡಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ಬೆಂಡೋಲಿ ಅಂತ ಕರೀತಾರೆ. ಇದ್ರ ಕೆಳಗಡೆ ಜುಮ್ಕಾ ಮಾಡಿಸ್ತಾರೆ ರೀ, ಮಸ್ತ್ ಇರ್ತೈತಿ. ಈ ಬೆಂಡೋಲಿಗೆ ಜುಮ್ಕಾ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಗೆ ಮದುವೆ ಹೆಣ್ಣಿಗೆ ಮೊದಲೆಲ್ಲ ಇದೇ ಥರ ಕೊಡ್ತಾಯಿದ್ರು, ಇವಾಗ ಬೇರೆ ಬೇರೆ ಥರ ಡಿಸೈನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಅದೇ ಹಳೇದೇ ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ, ಓಲ್ಡ್ is gold ಅಂತ ಹೇಳ್ಬಿಟ್ಟು. ಇದ್ರ ತೂಕ ಬಂದುಬಿಟ್ಟು 2 ಗ್ರಾಮ್ ಮೇಲೆ 200 ಮಿಲಿ ಇದೆ, 2 ಗ್ರಾಮ್ ಮೇಲೆ ಇರುತ್ತೆ. ಹಾಗೆ ಇದು 75 KDM ಅಲ್ಲಿ ಮಾಡಿರೋದು. ಇದು ಲೈಟ್ ವೇಟಲ್ಲಿ ಮಾಡಿರುವಂಥ ಶಾರ್ಟ್ ಮಂಗಳಸೂತ್ರ. ಇದನ್ನು ನೋಡಿದರೆ ನಿಮಗೆ ಏನಿಲ್ಲ ಅಂದರೂ ಒಂದು 15 ಗ್ರಾಮ್ ಇದೆ ಅನ್ನೋ ಅನಿಸುತ್ತೆ. ಆದರೆ ಇದು ಜಸ್ಟ್ 10 ಗ್ರಾಮ್ನಲ್ಲಿ ಮಾಡಿರುವಂಥ ಮಂಗಳಸೂತ್ರ ನೋಡಿ, ಎಷ್ಟು ಮುದ್ದಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಇದು 85 KDMನಲ್ಲಿ ಮಾಡಿರುವಂಥ ಶಾರ್ಟ್ ಮಂಗಳಸೂತ್ರ. ಇದು ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ಆನ್ಲೈನಲ್ಲಿ ಕೂಡ ನೀವು ಆಭರಣಗಳನ್ನು ಆರ್ಡರ್ ಮಾಡ್ಬೋದು. ಇಲ್ಲಿ 3 ತರಹದ ಬೆಂಡೋಲಿ ಡಿಸೈನ್ಸ್ ಇದಾವೆ ನೋಡ್ಬೋದು. ಆ ತೂಕದ ಜೊತೆ ಇಲ್ಲಿ ಅದ್ರ ದುಡ್ಡು ಕೂಡ ಕೊಟ್ಟಿದ್ದಾರೆ, ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಅದು ಯಾವತ್ತಿನ ಡೇಟಿಂದ ಅಂತಂದರೆ 26/8ನೇ ತಿಂಗಳಲ್ಲಿ ಕೊಟ್ಟಿರುವಂಥ ಬೆಲೆ. ಮೊದಲೇದಾಗಿ ಇಲ್ಲಿ ತೋರಿಸ್ತಾ ಇರೋದು 1 ಗ್ರಾಮ್ ಮೇಲೆ 800 ಮಿಲಿ ಇದೆ. ಅದಕ್ಕೆ ಬೆಲೆ ಎಷ್ಟಂತಂದರೆ 12,800 ರೂಪಾಯಿ ಆಗುತ್ತೆ. ನೆಕ್ಸ್ಟು ಇಲ್ಲಿ ಎರಡನೇದಾಗಿ ತೋರಿಸ್ತಾ ಇದ್ದಾರೆ, ಅದ್ರ ತೂಕ 1 ಗ್ರಾಮ್ ಮೇಲೆ 520 ಮಿಲಿ ಇದೆ. ಅದ್ರ ಬೆಲೆ 11,000 ರೂಪಾಯಿ ಆಗುತ್ತೆ ನೋಡಿ. ಆ ತೂಕದ ತಕ್ಕದಂಗೆ ಇಲ್ಲಿ ಬೆಲೆ ಕೂಡ ಕೊಟ್ಟಿದ್ದಾರೆ. ಇನ್ನು ಮೂರನೇದಾಗಿ ಕೂಡ ತೂಕ ಮಾಡಿ ತೋರಿಸ್ತಾ ಇದ್ದಾರೆ. ಅದರದ್ದು ತೂಕ 1 ಗ್ರಾಮ್ ಮೇಲೆ 640 ಮಿಲಿ ಇದೆ. ಅದಕ್ಕೆ 11,900 ರೂಪಾಯಿ ಆಗುತ್ತೆ. ಇವು ಹಳ್ಳಿನ ಕಿವಿ ಓಲೆಗಳು ನೋಡ್ರಿ. ಹಿಂದೆ ಇದಕ್ಕೆ ಪ್ಲೇಟ್ ಕೂಡ ಕೊಟ್ಟಿದ್ದಾರೆ. ಅಜ್ಜಿಗಳು, ಅಮ್ಮಂದಿರು ತುಂಬ ಜನ ಇವನ್ನ ಇಷ್ಟಪಟ್ಟು ಹಾಕ್ಕೊಳ್ತಾ ಇದ್ರು. ಇವಾಗ ಅದೇ ಥರ ಮಾಡಿಸ್ಕೊಂಡು ಹಾಕ್ಕೊಳ್ತಾ ಇದ್ದಾರೆ. ಇವು ನಾವು ಜಸ್ಟ್ 3 ಗ್ರಾಮ್ನಲ್ಲಿ ಮಾಡಿಸ್ಬೋದು ನೋಡಿ. ಕಿವಿ ಓಲೆಗಳು ಮತ್ತು ಹಿಂದೆ ಕೊಟ್ಟಿರುವಂಥ ಪ್ಲೇಟು ಎರಡು ಸೇರಿಬಿಟ್ಟು 3 ಗ್ರಾಮ್ನಲ್ಲಿ ಮಾಡಿಕೊಡ್ತಾರೆ. ಇದು 18 KDMನಲ್ಲಿ ಮಾಡಿರುವಂಥ ಕಿವಿ ಓಲೆಗಳು. ಹಾಗೆ ಅವತ್ತಿನ ಬೆಲೆ ಕೊಟ್ಟಿದ್ದಾರೆ ಇಲ್ಲಿ. ಇವೆರಡು ಸೇರಿಬಿಟ್ಟು 19,800 ರೂಪಾಯಿ ಆಗುತ್ತೆ. ಇಂದಿನ ರೇಟು ನಿಮ್ಗೇನಾದರೂ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದಾರೆ. ಆ ನಂಬರ್ಗೆ ನೀವು ವಾಟ್ಸಪ್ ಆದರೂ ಮಾಡ್ಬೋದು, ಇಲ್ಲದಂದರೆ ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಇವತ್ತಿನ ರೇಟ್ ಎಷ್ಟಿದೆ ಅಂತ ತಿಳ್ಕೊಂಡು ನೀವು ಇಷ್ಟವಾದ ಆಭರಣಗಳನ್ನು ಲೈಟ್ ವೇಟಾಗಿ ಮಾಡಿಸ್ಕೊಂಡು ಹಾಕ್ಕೋಬೋದು ನೋಡಿ. ಇವು 1 ಗ್ರಾಮ್ನಲ್ಲಿ ಮಾಡಿರುವಂಥ ಉಂಗುರುಗಳು ನೋಡ್ರಿ. ಇಲ್ಲಿ 13 ಡಿಸೈನ್ಸ್ ಇದ್ದಾವೆ ಉಂಗುರುಗಳ ಡಿಸೈನ್ಸು. ಏನು ಮಸ್ತಾಗಿದಾವೆ ನೋಡ್ಬೋದು. ಇದ್ರ ಬೆಲೆ ಕೂಡ ಹೇಳಿದ್ದಾರೆ. ಸ್ಟಾರ್ಟಿಂಗ್ ಬೆಲೆ ಅಂದರೆ 7,000 ರೂಪಾಯಿಂದ ಸ್ಟಾರ್ಟ್ ಆಗ್ತವೆ ಇದು ಉಂಗುರುಗಳದ್ದು. ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ತೂಕ ಇದ್ದರೆ ಸ್ವಲ್ಪ ರೇಟು ಕೂಡ ಜಾಸ್ತಿ ಆಗುತ್ತೆ. ಇವತ್ತಿನ ಬೆಲೆ ತಿಳ್ಕೊಬೇಕಂದ್ರೆ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇರೆ ಥರ ಒಡವೆಗಳು ಇಷ್ಟ ಆಗಿದ್ದರೆ ಅವನ್ನ ಲೈಟ್ ವೇಟಲ್ಲಿ ನಮಗೆ ಮಾಡಿಕೊಡಿ ಸರ್ ಅಂತಂದರೆ ಈ ಶಾಪ್ನವರು ಮಾಡಿಸ್ಕೊಡ್ತಾರೆ. ಈ ಶಾಪ್ ಇರೋದು ಹಾವೇರಿ ಡಿಸ್ಟಿಕ್ ಹಾನಗಲ್ಲಲ್ಲಿರೋದು. ಒಮ್ಮೆ ವಿಸಿಟ್ ಕೊಡಿ. ಇವು ಲೈಟ್ ವೇಟ್ ಜುಮ್ಕ ನೋಡಿ. ಕಮ್ಮಿ ಬಜೆಟಲ್ಲಿ ಏನಾದರೂ ನೀವು ಗ್ರ್ಯಾಂಡಾಗಿ ಕಾಣುವಂಥ ಜುಮ್ಕಗಳನ್ನು ಹುಡುಕ್ತಾ ಇದ್ದರೆ ಇಲ್ಲಿದ್ದಾವೆ ನೋಡ್ರಿ. ಇವು 4.5 ಗ್ರಾಮ್ನಲ್ಲಿ ಮಾಡಿಕೊಡ್ತಾರೆ ನೋಡ್ರಿ. ಇದು KDM ಬಂದುಬಿಟ್ಟು 75 KDMನಲ್ಲಿ ಮಾಡಿರುವಂಥ ಜುಮ್ಕಗಳು ಏನು ಮಸ್ತಾಗಿದಾವೆ ನೋಡ್ಬೋದು. ಸ್ಟೋನ್ ಕೂಡ ನೋಡ್ಬೋದು. ಇಲ್ಲಿ ಮೆರೂನು ಮತ್ತು ಗ್ರೀನ್ ಸ್ಟೋನ್ ಬಳಸಿದರೆ, ಹಾಗೆ ಕೆಳಗಡೆ ಇಲ್ಲಿ ಗೋಲ್ಡ್ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದು 75 KDMನಲ್ಲಿ ಮಾಡಿರುವಂಥ ಜುಮ್ಕಾಗಳು. ನಿಮಗೇನಾದರೂ ಇಷ್ಟ ಆಯ್ತಂದರೆ ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ ನೀವು ಆಭರಣಗಳನ್ನು ತಗೋಬೋದು. ನೆಕ್ಸ್ಟು ಇವು ನೀವು ಪ್ರತಿದಿನ ಹಾಕ್ಕೊಳ್ಳೋಕೆ ಏನಾದರೂ ಲೈಟ್ ವೇಟಾಗಿ ಕಿವಿ ಓಲೆಗಳನ್ನ ಹುಡುಕ್ತಾ ಇದ್ದರೆ ಇವು ಚೆನ್ನಾಗಿದ್ದಾವೆ ನೋಡ್ಬೋದು. ಇದು ಜಸ್ಟ್ 1.5 ಗ್ರಾಮ್ನಲ್ಲಿ ಮಾಡಿಕೊಟ್ಟಿದ್ದಾರೆ 75 KDMನಲ್ಲಿ. ಇಲ್ಲಿ 3 ಮತ್ತು 9 2024ರಲ್ಲಿ, ಅಂದರೆ ಅವತ್ತಿನ ಬೆಲೆ ಎಷ್ಟಿದೆ ಅಂತಲೂ ಹೇಳಿದ್ದಾರೆ ನೋಡಿ. 1.5 ಗ್ರಾಮ್ಗೆ 10,980 ರೂಪಾಯಿ ಬೀಳುತ್ತೆ. ಇವತ್ತಿನ ಬೆಲೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಮಾಹಿತಿ ಕೊಡ್ತಾರೆ. ಇದು ಎರಡೆಳೆ ಮಾಂಗಲ್ಯ ಚೈನ್ ನೋಡ್ರಿ, ಏನು ಮಸ್ತಾಗೈತೆ. ಇದ್ರ ಉದ್ದ ಒಂದು 30 ಇಂಚು ಬರುತ್ತೆ.
ಇದು ಒಂಥರ ತುಂಬ ಚೆನ್ನಾಗಿದೆ ಡಿಸೈನ್ಸು ನೋಡ್ಬೋದು. ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮಣಿ ಹಾಕಿ ಆ ಕಡೆ ಈ ಕಡೆ ಮೂರು ಕರಿಮಣಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಬರೀ 20 ಗ್ರಾಮ್ನಲ್ಲಿ ಮಾಡಿಕೊಟ್ಟಿದ್ದಾರೆ ನೋಡಿ, ಏನು ಮಸ್ತ್ ಐತೆ. ವಾವ್, ಈ ನೆಕ್ಲೆಸ್ ನೋಡ್ರಿ ಏನು ಮಸ್ತ್ ಐತೆ ಅಂತ ಹೇಳ್ಬಿಟ್ಟು ಡಿಸೈನು. ಇದನ್ನು ಜಸ್ಟ್ 20 ಗ್ರಾಮ್ನಲ್ಲಿ ಮಾಡಿಕೊಟ್ಟಿದ್ದಾರೆ. ಆದರೆ ಇದು 20 ಗ್ರಾಮ್ ಅಂತ ಅನಿಸೋದೇ ಇಲ್ಲ. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ವಾವ್, ಈ ಕಿವಿ ಓಲೆಗಳು ನೋಡ್ರಿ, ರಿಂಗು ತುಂಬ ಚೆನ್ನಾಗಿದ್ದಾವೆ. ಕಾಲೇಜ್ ಹುಡುಗಿಯರಿಗಿಂದ ಹಿಡಿದು ಪ್ರತಿದಿನ ಹಾಕ್ಕೊಳ್ಳೋಕ್ಕೂ ಕೂಡ ಮಹಿಳೆಯರಿಗೆ ತುಂಬ ಚೆನ್ನಾಗಿ ಕೂಡ ಇರ್ತಾವೆ ನೋಡಿ. ಕೆಳಗಡೆ ಈ ರಿಂಗಿಗೆ ಜುಮ್ಕಾ ಕೊಟ್ಟಿದ್ದಾರೆ. ಇದು ಹಾರ್ಟ್ ಶೇಪಲ್ಲಿದೆ ನೋಡಿ ಡಿಸೈನು, ಏನು ಮಸ್ತಾಗೈತೆ ಅಂತ ಹೇಳ್ಬಿಟ್ಟು. ಇದ್ರ ತೂಕ ಕೂಡ ಕೊಟ್ಟಿದ್ದಾರೆ ನೋಡಿ, 2 ಗ್ರಾಮಲ್ಲಿ 260 ಮಿಲಿ ಇದೆ. ಇಲ್ಲಿ ರೇಟ್ ಕೂಡ ಕೊಟ್ಟಿದ್ದಾರೆ 14,800 ರೂಪಾಯಿ ಅಂತ ಹೇಳ್ಬಿಟ್ಟು. ಇಷ್ಟ ಇದ್ದರೆ ಆರ್ಡ್ರ್ ಮಾಡಿ. ಇದು ಶಾರ್ಟ್ ನೆಕ್ಲೆಸ್ ನೋಡ್ರಿ, ಏನು ಮಸ್ತಾಗೈತೆ. ಕರ್ಬೂಜದ ಮಣಿ ಮತ್ತು ಗ್ರೀನ್ ಮುತ್ತುಗಳು ಹಾಕಿಬಿಟ್ಟು ಮಾಡಿರುವಂಥ ಒಂದು ಸಿಂಪಲ್ ಆಗಿರುವಂಥ ನೆಕ್ಲೆಸ್ಸು ತುಂಬ ಚೆನ್ನಾಗಿದೆ. ಇದು ಜಸ್ಟ್ 6 ಗ್ರಾಮ್ ಮೇಲೆ 400 ಮಿಲಿಯಲ್ಲಿ ಮಾಡಿದ್ದಾರೆ, ಒಂದು 6.5 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಇಷ್ಟ ಆಯ್ತಂದರೆ ನೀವು ಕೂಡ ಇವಾಗಲೇ ತೊಗೋಬೋದು. ಇದು ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ನೋಡ್ರಿ. ಇವಾಗಂತೂ ತುಂಬ ಜನ ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ಹಾಕ್ಕೊಳ್ತಾ ಇದ್ದಾರೆ. ಇದು ಹಗ್ಗದ ಮಾತ್ರ ಡಿಸೈನ್ ಇದೆ ನೋಡ್ಬೋದು. ಹಾಗೆ ತಾಳಿ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ ಡಿಸೈನ್ಸು. ತಾಳಿ ಮಧ್ಯದಲ್ಲಿ ಒಂದು 4 ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ. ಇದ್ರದ್ದ 30 ಇಂಚಿದೆ ನೋಡ್ಬೋದು. ಹಾಗೆ ಇದನ್ನು ಜಸ್ಟ್ 20 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಇದು 20 ಗ್ರಾಮ್ ಮಾಡಿದ್ದಾರೆ ಅಂದರೆ ನಂಬಕ್ಕೆ ಆಗೋದಿಲ್ಲ, ಏನಿಲ್ಲ ಒಂದು 40 ಗ್ರಾಮ್ ಥರ ಕಾಣಿಸುತ್ತೆ. ಇವ್ರು ಲೈಟ್ ವೇಟಾಗಿ ನಮಗೆ ಕಡಿಮೆ ಬಜೆಟಲ್ಲಿ ಬರೀ 20 ಗ್ರಾಮ್ನಲ್ಲಿ ಮಾಡಿಕೊಡ್ತಾರೆ. ನೆಕ್ಸ್ಟ್ ಇದು ಕೂಡ ಶಾರ್ಟ್ ಮಂಗಳಸೂತ್ರ. ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡ್ಬೋದು. ಚೈನ್ ಡಿಸೈನ್ಸು ಒಂಥರ ಚೆನ್ನಾಗಿದೆ ಅಲ್ವಾ, ಇದು ಹೊಸದಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ತಾಳಿ ನೋಡ್ಬೋದು ಏನು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದು ತಾಳಿ ಮತ್ತು ಚೈನು ಸೇರಿಬಿಟ್ಟು ಎರಡು ಸೇರಿ 12 ಗ್ರಾಮಲ್ಲಿ ಮಾಡಿಕೊಡ್ತಾರೆ. ಹಾಗೆ ಇದ್ರ ಉದ್ದ ಬಂದುಬಿಟ್ಟು 22 ಇಂಚಿದೆ ನೋಡಿ, ಏನು ಮಸ್ತ್ ಐತೆ ಡಿಸೈನ್ ಅಂಥೇಳಿ. ಇದು ಎರಡೆಳೆ ಮಂಗಳಸೂತ್ರ, ಎಷ್ಟು ಮುದ್ದಾಗಿದೆ ನೋಡ್ಬೋದು ಡಿಸೈನ್ಸು. ಚೈನಲ್ಲಿ ನೋಡ್ಬೋದು ಒಂದೊಂದು ಗೋಲ್ಡ್ ಗುಂಡು ಕೊಟ್ಬಿಟ್ಟು ಹಾಗೆ ಪಕ್ಕದಲ್ಲಿ ಕರ್ಮಣಿ ಕೂಡ ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ಡಿಸೈನ್ಸು. ತಾಳಿನೂ ಕೂಡ ನೋಡೋದಾದರೆ ಒಂಥರ ಚೆನ್ನಾಗಿದೆ, ಹಳೆ ಕಾಲದ ಡಿಸೈನ್ಸ್ ಥರ ಇದ್ದಾವೆ. ಇದ್ರದ್ದ ತಾಳಿ ಮತ್ತು ಚೈನ್ ಸೇರಿಬಿಟ್ಟು 24 ಇಂಚ್ ಬರ್ತೈತೆ ನೋಡ್ರಿ. ಇದನ್ನು 30 ಗ್ರಾಮ್ ಒಳಗಡೆ ಮಾಡಿದ್ದಾರೆ, 3 ತೊಲೆ ಒಳಗಡೆ ಮಾಡಿದ್ದಾರೆ. ನಮಗೆ ತುಂಬ ಬಜೆಟ್ ಕಡಿಮೆ ಇದೆ, ಸ್ವಲ್ಪ ಕಡಿಮೆ ಗ್ರಾಮ್ನಲ್ಲಿ ಮಾಡಿಕೊಡಿ ಅಂತಂದರೆ ಇವ್ರು 25 ಗ್ರಾಮ್ನಲ್ಲೂ ಕೂಡ ನಿಮಗೆ ಮಾಡಿಕೊಡ್ತಾರೆ ನೋಡಿ. ನೀವು ಲೈಟ್ ವೇಟ್ ಮಾಡಂತಂದರೆ ಕಡಿಮೆ ಗ್ರಾಮ್ನಲ್ಲೂ ಮಾಡಿಕೊಡ್ತಾರೆ. ಇವ್ರ ಶಾಪ್ ಇರೋದು ಹಾವೇರಿ ಡಿಸ್ಟಿಕ್ ಹಾನಗಲ್ಲಲ್ಲಿ. ಇವ್ರ ಶಾಪ್ ಹೆಸರು ಪಾಂಡುರಂಗ ಜ್ಯುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು. ನೀವೇನಾದರೂ ಆಭರಣಗಳನ್ನು ತೊಗೋಬೇಕಂದ್ರೆ ಒಮ್ಮೆ ಇವ್ರ ಜೊತೆ ಮಾತಾಡಿ ನೀವು ಆಭರಣಗಳನ್ನು ಆರ್ಡ್ರ್ ಕೊಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಡೈರೆಕ್ಟಾಗಿ ಇವತ್ತಿನ ರೇಟ್ ಕೂಡ ತಿಳ್ಕೊಬೋದು ನೀವು. ಇವತ್ತು ನಾನು ತೋರಿಸಿರುವಂಥ ಲೈಟ್ ವೇಟ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನಾನು ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.